ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಮೊನ್ನೆ 8 ದಿನ ಆಯ್ತು ಸ್ನೇಹಿತರೆ, ಮಳೆ ಹತ್ತಿ ಕುರಿ ನೀರು ಕುಡ್ದಿಲ್ಲ. ನೀರು ಕುಡ್ಲಾರ್ದಕ್ಕೆ ಡೆಮ್ಮಿ ರೋಗ ಲಕ್ಷಣಗಳು ಕಾಣಕ್ಕುಂತ ನಮ್ಮ ಕುರಿಗಳಲ್ಲಿ. ಎಲ್ಲ ಕುರಿ ಸಿಂಬಳ ಬಿಟ್ಟಿದ್ದಾವೆ. ಈ ಥರ ಮೈ ಕಾರ್ಗೆ ಮಾಡ್ಕೊಂಡು ನಿಂದ್ರದು, ಮೋತಿ ಕಾರ್ಗೆ ಮಾಡ್ಕೊಂಡು ನಿಂದ್ರಕ್ಕಂತ ಸ್ನೇಹಿತರೆ, ಮೈ ಕುಟ್ಟಿಡ್ಕೊಂಡು. ಇದಕ್ಕೆ ಯಾವ ಔಷಧ ಮಾಡ್ಬೇಕಪ್ಪ ಅಂದ್ರೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಈ ಥರ ಸಿಂಬಳ ಬಿಟ್ಕೊಂಡವು ಕುರಿಗಳು. ರಕ್ತ ಸುಂಬಳನ ಬಿಟ್ಟವ, ನೀರು ಸುಂಬಳನ ಐತಿ ಸ್ನೇಹಿತರೆ. ಹಂಗೆ ಕುರಿ ಸ್ವಲ್ಪ ಉಚ್ಚಿಯನ ಕುಂತವ. ನೀರು ಕುಡ್ಲಿಲ್ಲ ಅಂದ್ರೆ ರೋಗನ ಜಾಸ್ತಿ ಸ್ನೇಹಿತರೆ. ನೀರು ಕುಡಿಕೆಂತಿದ್ರೆ ಏನಾಕತಿಲ್ಲ ಕುರಿಗೆ. ನೀರು ಕುಡ್ಲಾರ್ದಕ್ಕೆ ರೋಗ ಜಾಸ್ತಿ ಆಗಿ ಹಂಗಾಗಿ HS injection ಮಾಡಲೇಬೇಕು ಸ್ನೇಹಿತರೆ. HS injection ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ಸಣ್ಣ ಕುರಿಗೆ ಏಟ್ ಮಾಡಬೇಕು, ದೊಡ್ಡ ಕುರಿಗೆ ಏಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಈ ಥರ ಹಸಿರು ಗೊಣ್ಣೆ ಐತಿ ಕುರಿಗಳಿಗೆ. ಕುರಿನೂ ಉಚ್ಕೊಂಡವ ನೋಡಿ ಸ್ನೇಹಿತರೆ. ಈ ಥರ ಉಚ್ಕೊಂಡವ ಕುರಿನ ನೋಡ್ಬೋದು ನೀವು, ಎಲ್ಲ ತೋರಿಸ್ತಾ ಇದ್ದೀನಿ. ಇಂಥ ಈ ಕುರಿಗಳಿಗೆ ಯಾವ ಇಂಜೆಕ್ಷನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು ನಮ್ಮ ಚಾನಲಲ್ಲಿ. ಈಗ ಎಣ್ಣೆ ಬಗ್ಗೆ ನೋಡೋಣ ಸ್ನೇಹಿತರೆ. ಈಗ ಇಲ್ಲದ ನೋಡಿ ಸ್ನೇಹಿತರೆ, ಇವ HS ಇಂಜೆಕ್ಷನ್ಗಳು ಗೌರ್ಮೆಂಟ್ ಆಸ್ಪತ್ರೆಗೆ ಇಸ್ಕೊಂಬಂದಿದ್ದೀವಿ ನಾವು. ಒಂದು ಆಧಾರ್ ಕಾರ್ಡ್ ಕೊಟ್ಟರೆ ಫ್ರೀ ಕೊಡ್ತಾರೆ, ಒಂದು 100 ರೂಪಾಯಿ ಕೊಡ್ಬೇಕಷ್ಟೇ. ನೀವು ಹತ್ತಿರದ ಆಸ್ಪತ್ರೆಗೆ ಹೋಗಿ ವಿಸಿಟ್ ಮಾಡಿರಿ, ಹೇಳಿದ್ರೆ HS ಸಿಗ್ತಾವೆ ಸ್ನೇಹಿತರೆ.
ವರ್ಷದಾಗ 2 ಸಲ ಮಾಡಲೇಬೇಕು ಸ್ನೇಹಿತರೆ ಕಡ್ಡಾಯವಾಗಿ. ಯಾಕಪ್ಪ ಅಂದ್ರೆ ಮಳೆಗಾಲಕ್ಕೆ ಕುರಿ ನೀರು ಕುಡಿಗಿಲ್ಲ, ಹಂಗಾಗಿ ಕೆಮ್ಮು ಬರೋದು, ಆಮೇಲೆ ಉಚ್ಕೊಳೋದು, ಡೆಮ್ಮಿ ರೋಗ, ಅರ್ಶಿನ ರೋಗ ಕಲಿಯೋದು ಇಂದ ಹಿಂಗತ್ತೆ ಯಾಕೋ ಸ್ನೇಹಿತರೆ ನೀರು ಕುಡಿಲಿಲ್ಲ ಅಂದ್ರೆ. ಹಂಗಾಗಿ ಕುರಿಗೆ ಇಂಜೆಕ್ಷನ್ ಮಾಡಲೇಬೇಕು. ಇದನ್ನು ವರ್ಷದಾಗ 2 ಸಲ ಮಾಡಲೇಬೇಕು. ಜನವರಿ ತಿಂಗ್ಳದಾಗ ಒಮ್ಮೆ, ಆಮೇಲೆ ಮೇ ಜೂನ್ಗೆ, ಜೂನ್ 1 ಮಾಡಲೇಬೇಕು.
ಜೂನ್ 1ನೇ ತಾರೀಕಿನಂತೆ ಇಂಜೆಕ್ಷನ್ ಮಾಡಲೇಬೇಕು ಸ್ನೇಹಿತರೆ.
ಒಂದು 2 ಟ್ಯೂಬ್ ಕೊಟ್ಟಿದ್ದ ಗೌರ್ಮೆಂಟ್ HS ಸ್ನೇಹಿತರೆ ಇವು ನೋಡ್ರಿ, 250 ml ಇದಾವೆ. ಇದಕ್ಕೆ MRP rate ಗೀಟ್ ಏನು ಕೊಟ್ಟಿಲ್ಲ.
ಇದರ ಡೇಟ್ ಆಫ್ ಬರ್ತ್ ನೋಡಿ ಸ್ನೇಹಿತರೆ, ನಿನ್ನ 6 ತಿಂಗಳ ಐತಿ, ಅದರೊಳಗೆ ಇಂಜೆಕ್ಷನ್ ಮಾಡಬೇಕು. ಮುಂದೆ ಮಾಡಕ್ಕೆ
HSನ್ಯಾಗ ಗೌರ್ಮೆಂಟ್ HSನ್ಯಾಗ ಕುರಿ ಚಿತ್ರ ಐತಿ ಸ್ನೇಹಿತರೆ. ರಕ್ಷೆ ಕಂಪ್ನಿ HSನ್ಯಾಗ ಕುರಿ ಚಿತ್ರ ಇರೋದಿಲ್ಲ, ದನದ ಆಟ ಇರ್ತೈತಿ ಅದು.
ರಕ್ಷಾ ಕಂಪ್ನಿ HS ಕುರಿಗಳಿಗೆ ಮಾಡೋದಲ್ಲ, ದನಕ್ಕೆ ಮಾಡೋದು. ಗೌರ್ಮೆಂಟ್ HS ಕುರಿಗಳಿಗೆ ಮಾಡೋದು ನೋಡಿ ಸ್ನೇಹಿತರೆ.
ಇಸ್ಕೊಂಬಂದು ನಾವು ನೋಡ್ರಿ, ಇಲ್ಲಿ ತೋರಿಸ್ನ ತೋರ್ಸಿ ನೋಡ್ರಿ. ಒಂದೊಂದು ಕುರಿಗೆ ಒಂದು ಸೂಜಿ ಮಾಡ್ಬೇಕಂತೆ, ಒಂದು ಕುರಿಗೆ ಮಾಡಿದ್ದು ಇನ್ನೊಂದು ಮಾಡಬಾರ್ದಂತೆ ಸ್ನೇಹಿತರೆ. ಹಂಗಾಗಿ ಅಷ್ಟು ಕೊಟ್ಟಿದ್ದಾರೆ, ಅಷ್ಟೇನು ಮಾಡೋದಕ್ಕೈತಿ. ಆದಷ್ಟು ಟ್ರೈ ಮಾಡ್ತು ಸ್ನೇಹಿತರೆ ಮಾಡೋದು. ಸೂಜಿ ಚೇಂಜ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಮಾಡ್ತು ನೋಡೋಣ. ಬನ್ನಿ ಸ್ನೇಹಿತರೆ, ಈಗ ಕುರಿಗೆ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ತೀನಿ ನಿಮ್ಗೆ. ಕುರಿ ಯಾವ ಥರ ಆಗ್ಯಾವ ಅನ್ನೋದು ಫಸ್ಟ್ ತೋರಿಸಿದ್ದೀನಿ ನಿಮ್ಗೆ ಅಲ್ಲಿ.
ರಕ್ತ ಸುಂಬಳ ಹಂಗೇನ್ರ ಉಚ್ಕೊಂದಿತ್ತಂದ್ರೆ ಇಂಥದಕ್ಕೆಲ್ಲ ಕಂಟ್ರೋಲ್ ಮಾಡುತ್ತೆ ನೋಡಿ ಸ್ನೇಹಿತರೆ ಗೌರ್ಮೆಂಟ್ HS. ನೀವು ಇದೇ ಥರ ತಂದು ಮಾಡಿರಿ. ಈಗ ಜೂನ್ ತಿಂಗಳ ಹಸಿರನ್ನು ಬಿದ್ದಿರ್ತೈತಿ, ಕುರಿನ ಚೆನ್ನಾಗಿ ಮೇಯ್ತಾವ. ಹಂಗಾಗಿ ಜೂನ್ ತಿಂಗಳದಾಗ HS ಮಾಡಿ ಸ್ನೇಹಿತರೆ. ನಾವು ಮಾಡ್ತಿದ್ದೀವಿ, ವರ್ಷ ಇದರಿಂದ ಮಾಡ್ತೀವಿ. ಹಂಗಾಗಿ ನೀವು ಮಾಡಿರಿ. ಕುರಿಗೆ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ, ಯಾವ ಥರ ಮಾಡೋದನ್ನೋದು. ಕುರಿಗೆ ಇಂಜೆಕ್ಷನ್ ಮಾಡೋಣ ಬನ್ನಿ ಸ್ನೇಹಿತರೆ. ಈ ಥರ ಒಂದು ಬಣ್ಣ ಡಬ್ಬಿ ತಗೊಂಡಿದ್ದೀವಿ ನಾವು. ಈ ಥರ ಹುಡುಗರು ಬಂದದ ಕುರಿ ಹಿಡ್ಕೊಳಕ. ಇಲ್ಲಿ ಕರೆಕ್ಟ್ ನೋಡಿ ಸ್ನೇಹಿತರೆ, ಸೂಜಿ ತಗೊಂತಿದ್ದೀವಿ ಈಗ. ಒಂದು ಎರಡು ಸೂಜಿ ತಗೊಂತವ,
ಅವು 100 ಕೊಟ್ರ ಅಂತೇಳು.
100 ಅದಾವ್ರ ಒಮ್ಮೆಲೆ. ಒಂದು ಎರಡು ಒಂದು ನಾಲ್ಕೈದು ಸೂರ್ಯ ನಾಲ್ಕೈದು ತಗೊಂತ ಸೂಜಿ ನಾಲ್ಕೈದು.
ನಾಲ್ಕೈದು ತಗ.
ಕುರಿ ಇಂಜೆಕ್ಷನ್ ಮಾಡೋಕೆ ಯಾಕಪ್ಪ ಅಂದ್ರೆ ಚೇಂಜ್ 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 ಮಾಡ್ಬೇಕು. ಹಂಗಾಗಿ ಇವು ನಾಲ್ಕಾಗಿಂದ ಮತ್ತೆ ನಾಲ್ಕು ತಗೊಂತ ಸ್ನೇಹಿತರೆ. ನೋಡ್ರಿ, ಈ ಥರ ತಗೊಂಡಿದ್ದೀವಿ, ಕುರಿಗೆ ಇಂಜೆಕ್ಷನ್ ಮಾಡ್ತೀವಿ ನೋಡ್ರಿ.
ಅರ್ಧ
ಈ ಥರ ಓಪನ್ ಮಾಡ್ಕೇರಿ ಇದನ್ನ
ಮಿಷಿನ್ ಭಾಷೆ ಬಂದು ಕರಿ
ನೋಡ್ರಿ. ನಡಿ ಓ ನಡ್ರಿ ಮಾಡೋಣ್ರಿ ತಮ್ಮ.
ಕರಿ ಓ ಅಲ್ಲಾಡ್ಸಿದ್ದೆ ರಾತ್ರಿ ಇಲ್ಲ.
ಎಣ್ಣೆ ಮಾಡೋಕ್ಕಿಂತ ಮುಂಚೆ ಈ ಥರ ಅಲಾಡಿಸ್ರಿ. ಈ ಥರ ಅಲಾಡಿಸಿದ್ರೆ ಅದು ಎಣ್ಣೆ ಎಲ್ಲ ಮಿಕ್ಸ್ ಆಗ ಈ ಥರ ಅಲಾಡಿಸ್ಬೇಕು ನೋಡಿ ಸ್ನೇಹಿತರೆ. ಈ ಥರ ಅಲಾಡಿಸಿ ಅಂದ
ಬರ ಬರ್ತಂಗ
ಒಂದು ಸೂಜಿನ ಇದಕ್ಕೆ ಚುಚ್ಬೇಕು ಸ್ನೇಹಿತರೆ. ಹಿಂಗೆ ಏರ್ಸ್ಯಂದು ಮತ್ತೊಂದು ಸೂಜಿನ ಬ್ಯಾರೆ ಇಟ್ಕೋಬೇಕು ಒಂದು. ಯಾಕಂದ್ರೆ ರೋಗದ ಕುರಿಗೆ ಮಾಡಿ ಅದಕ್ಕೆ ಎತ್ತಿ ಅಂದ್ರೆ ಮತ್ತೆ ಹೊಳ್ಳಿ ಬದ್ಲಿಕ್ಕೆ ರೋಗ ಬರ್ತದೆ ಸ್ನೇಹಿತರೆ. ಹಂಗಾಗಿ ಈ ಥರ ಎಳ್ಕಂದು ಇಲ್ಲಿದೆ ಮುಂದೆ ಮತ್ತೊಂದು ಬೇರೆ ಸೂಜಿ ನೋಡ್ರಿ, ಬೇರೆ ಸೂಜಿ ಹಾಕಿಂದಿ ನೋಡ್ರಿ ಸ್ನೇಹಿತರೆ.
ಅಲ್ಲ, ಎಳ್ಮರಿ ಅಂತ ಎಳ್ಮರಿ ಅಂತ ಮತ್ತೆ ನೋಡಿದ್ರೆ ಬೈತೇನು ಮಿದೆ ಮಿದೆ ಎಳ್ಮರಿ ಎಳ್ಮರಿ.
ಇಲ್ಲೊಂದು ಸೂಜಿ ಐತಿ, ಬರ್ರಿ ಹಿಡ್ಕ ಬರ್ರಿ ಹಿಡ್ಕ
ತಡಿ ಎಳಮರಿ
ತಮ್ಮರಿ ಬಾ ತಮ್ಮರಿ.
ಎಳಮರಿ ಐತೆ.
ನೋಡಿ ಸ್ನೇಹಿತರೆ, ಉಸಿರಿದ್ರ ಉಸಿರು ತೆಗೀರಿ. ಉಸಿರು ತಪ್ಪಂದ್ರೆ ಕುರಿ ಗಡ್ಡೆ ಹಾಕವ. ಉಸಿರು ತೆಗಿಬೇಕು ನೋಡಿ ಸ್ನೇಹಿತರೆ.
ಮಾಡಿ ಮಾಡಿ
ನೋಡಿ ಸ್ನೇಹಿತರೆ, ಕುರಿ ಸೂಜಿ ಮಾಡಕ್ಕೆ ನಮ್ಮ ಸಾಮಾನ್ಯ ಯಾವ್ದಾರ ಅಲ್ಲಿ ನೋಡ್ರಿ. ಇಲ್ಲಿ ನೋಡ್ರಿ, ಇಂತಲೇ ಕಂಡ ಹಿಂಗೆ ಜಗ್ಗಿಡ್ದ ಕಂಡ ಜಗ್ಗಿಡ್ದ ಮಾಡ್ಬೇಕು ನೋಡಿ ಸ್ನೇಹಿತರೆ. ಈ ಥರ ಚರ್ಮದಾಗ ಮಾಡ್ಬೇಕ್ರಿ.
ಕರಂದತ್ತ
ಕಂಡದಾಗ ಇಲ್ಲಿ ಕಾಲಿ ಇಲ್ಲಿ ಅಂದ್ರೆ ಬಡದ್ರ ಕುರಿ ಕುಂಟ್ತೈತಿ. ಇಲ್ಲಿ ಕಂಡ ಸೊಡ್ಲಿರ್ತೈತಿಲ್ಲ, ಇಂತಲೇ ಮಾಡ್ಬೇಕು ನೋಡಿ ಸ್ನೇಹಿತರೆ. ನೋಡ್ರಿ, ನಾವು ಮಾಡ್ತಿದ್ವಿ ಈ ಥರ ಮಾಡಿ ಹಿಂಗೆ ತಿಕ್ಕಿ ಎರಡೆರಡು ಗುದ್ಬೇಕು ನೋಡಿ ಸ್ನೇಹಿತರೆ.
ಹಿಡ್ಕ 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 ನೀನ್ ಹಿಡ್ಕ ತಗ.
ಹಿಡ್ಕರಿ ಬಸ್
ಸೂಜಿ ಬರತ್ತ ಅಷ್ಟು ಒಂದೊಂದು.
ತೋರ್ಸಿ ತೋರ್ಸಿ. ಹಾಂ ನೋಡಿ ಸ್ನೇಹಿತರೆ, ಒಟ್ಟ ಹಿಂಗೆ ತೊಗಲ್ ಜಗ್ರಿ ಮಾಡ್ರಿ. ಈಗ ಜಗ್ಗಿ ಈ ಥರ ಇಂಜೆಕ್ಷನ್ ಮಾಡೋ ಸ್ನೇಹಿತರೆ. ಗಟ್ಟಿ ಹಿಡ್ಕರಿ, ಕುರಿ ಒದ್ದಾಡ್ತಾವ ಯಾಕಂದ್ರ.
ಹಂಗ ನೀನ್ ಆದ್ಗಟ್ಲೆ ನೀನ್ ಕಟ್ ಮಾಡ್ಬೇಕಪ್ಪ ಆತ್ ಹೇಳ್ಬೇಕನ.
ನೋಡಿ ಸ್ನೇಹಿತರೆ, ಇದೇ ಥರ ಎಳ್ಕರಿ. ಈ ಥರ ಎಳ್ಕೊಂಡು ಒಟ್ಟ ತೊಗಲಿಗೆ ಮಾಡ್ಬೇಕು ನೋಡಿ ಸ್ನೇಹಿತರೆ, ಚರ್ಮದಾಗ.
ಸರಿ, ಕೈ ಬಿಡು ಕೈ ಬಿಡ, ತೆಕ್ ಬಿಡ.
ಹಾಂ ನೋಡಿ ಸ್ನೇಹಿತರೆ, ಇದು ದೊಡ್ಡ ದೊಡ್ಡ ಕುರಿಗಳಿಗೆ 2.5 ml ಮಾಡಕೊಂತೀವಿ ನೋಡ್ರಿ. ಸಣ್ಣ ಸಿರಂಜ್ ಇದು 2.5 ml ಐತಿ. ನೀವು ಇದೇ ಥರ ತಂದು ಮಾಡಿಕೇರಿ ಜೂನ್ ತಿಂಗಳದಾಗ. ಯಾಕಂದ್ರೆ ಮಳೆ ಜಾಸ್ತಿ ಬರ್ತಾವೆ ಈ ದಿನದಾಗ. ಮಳೆ ಜಾಸ್ತಿ ಬರೋದ್ರಿಂದ ತಿಕ್ ಬೇಸಿ ನೋಡಿ ಸ್ನೇಹಿತರೆ, ಇದು ಕುರಿ ಗಬ್ಬ ಐತಿದ, ಗಬ್ಬದ ಕುರಿ. ಇದಕ್ಕೆ ಒಂದಿಟ್ಟು ಹಂಗ ನೋಡಿ ಮಾಡೋಣ, ಏಟ್ ಜಾಸ್ತಿ ಆಕತಿ. ಹಂಗಾಗಿ ಕ್ಯಾಲ್ಸಿಯಂ ಟಾನಿಕ್ ಹಾಕ್ತೀವಿ ನಾವು ನಾಳೆ. ನೋಡ್ರಿ ಇದ, ನೋಡ್ರಿ ಇದ ಥರ ಹೇಳ್ದ ನೀವು ಈ ತಿಂಗಳದಾಗ ಮಾಡ್ಕೋಬೇಕು ನೋಡ್ರಿ.
ಕೈ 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 ಬಿಡಿ, ನಡಿಯತ್ತ ಸುತ್ತಿ ನಡಿಯತ್ತ
ತಿಕ್ಕರ್ ತಿಕ್ಕರ್ ಜೇಶ್ ಸ್ಟಾಪ್. ನೋಡ್ರಿ, ಇದು HS injection ಎದಕ್ಕೆ ಮಾಡ್ತಪ್ಪ ಅಂತಂದ್ರೆ ಸ್ನೇಹಿತರೆ,
ನಾ ತೆಕ್ ಬಿಡ ಮರ ನೀನಂದ
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಸಿಂಬಳ ಹೆಂಗೈತೆ, ಸಿಂಬಳದಕ್ಕ ಆಮೇಲೆ ಉಚ್ಚಿಗೆಂದಕ್ಕ ಕಣ್ಣು ಪಿಚ್ಚ ಅಂತ ಏನಾರ ಇತ್ತಂದ್ರೆ ಕಂಟ್ರೋಲ್ ಆಗತ್ತೆ ನೋಡಿ ಸ್ನೇಹಿತರೆ. ಅದು
ಬಾ ಇಲ್ಲಿ ಅಂದ.
ಕುಡಿಯಿಲ್ಲ ಸ್ನೇಹಿತರೆ, ನೀರು ಕುಡ್ಲಾರ್ದಕ್ಕೆ ಡೆಮ್ಮಿ ರೋಗ ಬರ್ತೈತಿ. ಹಂಗಾಗಿ HS injection ವರ್ಷದಾಗ 6 ವರ್ಷದಾಗ 2 ಸಲ ಮಾಡಲೇಬೇಕು, 6 ತಿಂಗಳಿಗೆ ಒಮ್ಮೆ. ಹಂಗೆ ಮಾಡಿದ್ರೆ ಕುರಿ ಸ್ವಚ್ಛ ಇರ್ತಾವೆ ಸ್ನೇಹಿತರೆ. ನೀವು ಹಂಗೆ ಯಾವಾಗ ಬೇಕು ಅವಾಗ ಮಾಡ್ತಂದ್ರೆ ನಡೆಯಂಗಿಲ್ಲ. ಕರೆಕ್ಟ್ ಮೇ ತಿಂಗಳದಾಗ, ಮೇ ಅಥವಾ ಜೂನ್, ಜನವರಿ ಇಲ್ಕರ ಫೆಬ್ರವರಿ ಇಂಜೆಕ್ಷನ್ HS injection ಮಾಡಲೇಬೇಕು ಸ್ನೇಹಿತರೆ.
ನೀನೊಂದು ಜನ ಇರ್ಬೇಕು.
ಈ ಇಂಜೆಕ್ಷನ್ ಮಾಡಿಂದ ಸ್ನೇಹಿತರೆ ಕುರಿಗಳು ಮೇಯಂಗಿಲ್ಲ, ಸಪ್ಪಗಿರ್ತಾವ, ಸುಳಿ ಬಡ್ಕೊಂಡ್ ಸುಳಿ ಬಡ್ಕೊಂಡ್ ಮಕ್ಕಂತಾವ. ಬೂಲ್ ಒಕ್ಕನ ಅವಶ್ಯಕತೆ ಏನೂ ಇಲ್ಲ. ಇವತ್ತೊಂದಿನ ಅಷ್ಟೇ ಸಪ್ಪಗಿರ್ತಾವ ಸ್ನೇಹಿತರೆ ಕುರಿ.
ಗಬ್ಬದ ಕುರಿ ಇದಕ್ಕೆ ಮಾಡಕೊಂತೀವಿ ನೋಡ್ರಿ.
ಎಲ್ಲದೂ ಗಬ್ಬದ ತಗ.
ಹಾಂ, ಬೇಸ್ ಚೂಟ ಬೇಸ್ ತಿಕ್ಕ ಬೇಸ್ ಆ ಥರ ತಿಕ್ಬೇಕು, ಇಲ್ಲ ಅಂದ್ರೆ ಗಡ್ಡೆ ಹಾಕೋ ಸ್ನೇಹಿತರೆ.
ಇದು ಕೂಡ ಗಬ್ಬ ಐತಿ ನೋಡಿ, ಕಾಣುತ್ತಲ್ಲ.
ಆನ್ ಮಾಡಿ ಇಲ್ಲ
ಆಫ್ ಮಾಡ್ಯಾನ್ರಿ ಆತ. ನಡಿ ಬಾ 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 ಬಾ.
ದೊಡ್ಡದೇನ ಹೇಳು.
ಬಂದ್ ಮಾಡ್ರ ಎಲ್ಲಿ ಬಿಟ್ರ ತಗೋ.
ಬಂದ್ರ
ನೋಡ್ರಿ, ನೋಡ್ರಿ ಇದೊಂದು ಗಬ್ಬದ ಕುರಿ ಇದನ್ನ ಇದಕ್ಕೊಂದು 2.5 ಮೇಲೆ ಮಾಡಕೊಂತೀವಿ ನೋಡಿ ಸ್ನೇಹಿತರೆ.
ಕುಲ್ಲ ಹಿಡ್ಕಾರ. ನಾ ತಿಕ್ ಮಾಡಕ್ ಕೊಡಿ.
ತಿಕ್ಕ ಕೊಡಿ
ಸಂಗ ಬಲ್ಲಾರ ಅದು.
ಸ್ವಲ್ಪ ಅದಕ್ಕೆ ಅವೇ ಕೆಡ್ತಾವ ನೋಡ್ರಿ. ಇಂಥವು ತೊಗಲ್ ಗಟ್ಟಿ ಹಿಡ್ಕೊಂಡತ್ತಾವ ಸ್ನೇಹಿತರೆ. ಎಲ್ಬೇಕು ಬಡಿಬೇಡ್ರಿ ಅವನ, ಹಿಂಗ ತೊಗಲ್ ಜಗ್ಗೆ ಒಟ್ಟ ಚುಚ್ಚಬೇಕು ಅವನ. ಒಂದೊಂದು ತೊಗಲ್ ಗಟ್ಟಿ ಹಿಡ್ಕಂತಾವ.
ಫುಲ್ ಇಲ್ವಾ?
ಎಲ್ಬಕ್ ಬಡಿತಿ ಅಂದ್ರೆ ಕುರಿ ಕುಣ್ತಾವ ಸ್ನೇಹಿತರೆ. ಹಂಗಾಗಿ ಒಟ್ಟ ಎಲ್ಬಕ್ ಬಡಿಸ್ಬಾಡ್ರಿ, ತೊಗಲ್ನ್ಯಾಗ ಮಾಡ್ಬೇಕು ನೋಡ್ರಿ ಇಂಜೆಕ್ಷನ್. ಅದಕ್ಕೊಂದು ನೋಯಪ್ಪ
ಹಂಗನ ಮತ್ ನೋಡ್ಕೊಂಡು ತೆಗಿತ್ಯಪ್ಪ.
ನೋಡಿ ಸ್ನೇಹಿತರೆ, ಇದಕ್ಕೊಂದು ಕುರಿಗೆ ಮಾಡಕೊಂತಿದ್ವಿ ಮುದಿ ಕುರಿಗಳಿಗೆ.
ಸರಿ ಕೈ ಬಿಡಿ ಇನ್ನೊಂದು.
ಇದ್ರ ಇದನ್ನ ಮಾಡ್ತಪ್ಪ ಅಂದ್ರೆ ಸ್ನೇಹಿತರೆ ಕುರಿನ ಭಾರಿ ಮಸ್ತ್ ಮೇಯ್ತಾವ, ಕುರಿ ಕಡ್ದು ಮೇಯ್ತಾವ ನೋಡ್ರಿ ಸ್ನೇಹಿತರೆ. ಇದು ನೋಡಿ ಸಣ್ಣ ಕಾರಿಗೆ ಸ್ನೇಹಿತರೆ, ಇದಕ್ಕೊಂದು 1 ml ಮಾಡ್ತಿದ್ವಿ ಕುರಿ ಇದೆ.
ಇಲ್ಲಿ ಬತ್ತಲ್ಲ
ಇದಕ್ಕೊಂದು 2 ml ಮಾಡ್ತೀವಿ. ಯಾಕಂದ್ರೆ ಅವಳ್ಯಾಗ್ರ ತಗದು ಯಾಕೆ ತೊಗಲಿ ಒಟ್ಟ ಇದು ಏಲ್ಬೇಕು ಬಿಡ್ಬಾರ್ದು ನೋಡಿ ಸ್ನೇಹಿತರೆ. ತೊಗಲಿಗೆ ಎಳ್ದು ಮಾಡ್ರಿ, ಈ ಥರ ತೊಗಲು ತೋರಿಸಿ ಸ್ನೇಹಿತರೆ. ನೋಡ್ರಿ ಸ್ವಲ್ಪ ಕಮ್ಮಿ ಮಾಡಿದ್ವಿ ನೋಡಿ ಸ್ನೇಹಿತರೆ. ತಿಕ್ಬೇಕ್ರಿ ಮರಿ ನೋಡ್ರಿ. 2.5 ml ತಿಂತಿದ್ವಿ ನೋಡಿ ಸ್ನೇಹಿತರೆ. ಒಟ್ಟು 2.5, 2 ml, 1 ml, 2 3 2.5. ಇದಕ್ಕೊಂದು 1 ml ಮಾಡ್ಬೇಕು ನೋಡಿ ಸ್ನೇಹಿತರೆ ಸಣ್ಣ ಮರಿಗಳಿಗೆ ನೋಡ್ರಿ.
ನೋಡಿ ಸ್ನೇಹಿತರೆ, ಇದೊಂದು 2 ತಿಂಗಳ ಮರಿ ಐತಿ, ಇದಕ್ಕೊಂದು 1 ml ಮಾಡ್ತೀವಿ ನೋಡ್ರಿ. ಈ ಥರ ಸಣ್ಣ ಇರ್ಕರ ಐತೆ ಸರಿ ಆಪ್ ಮಾಡು, ಸೂಜಿ ಮಾಡತ್ನಾಗ ಯಾವಾಗ.
ಹಿಡ್ಕೊಳ ಬೋರ್ಡ್ ಹಿಡ್ದು.
ಉಸಿರು ತುಂಬಿಸ್ಬಾರ್ದು ಸ್ನೇಹಿತರೆ, ಇದ್ರಾಗ ಉಸಿರು ತುಂಬಿ ಅಂದ್ರೆ ಕುರಿ ಗಡ್ಡೆ ಹಾಕ ನೋಡಿ ಸ್ನೇಹಿತರೆ, ಉಸಿರು ತುಂಬಿಸ್ಬಾರ್ದು ಹೊಟ್ಟೆಯಿಂದ. ಹೊಟ್ಟೆ ಹಿಂಗ ಇಲ್ಲಿ ಇದ್ರ ಸಂದಿಗೆ ತೊಗಲ್ ಎಳ್ದ ಮಾಡ್ಬೇಕು ನೋಡಿ ಸ್ನೇಹಿತರೆ ಈ ಥರ. ರೀ ಸಣ್ಣ ಈ ವರ್ಷನೂ ಇದಕ್ಕೊಂದು 2 ml ಮಾಡ್ಬೇಕು. ಯಾಕಪ್ಪ ಅಂದ್ರೆ ಇವರನ್ನ ಕುರಿಯಿಂದ ಹೋಕ ಮೇಯಕ ಇರ್ಲಕ್ಕ ನೀನು ಬ್ಯಾಡ ಸುಮ್ಮನೆ. ಕುರಿ ಗಬ್ಬ ಐತಿ ನೋಡಿದ್ರಿ ನೋಡಿ ಸ್ನೇಹಿತರೆ, ಕುರಿ ಗಬ್ಬ ಐತಿ, ಇದಕ್ಕೊಂದು 2 ml ಮಾಡ್ತೈತಿ ನೋಡ್ರಿ. ನೋಡ್ರಿ
ಇಲ್ಲ ಓದ್ತಾರಿ
ಸ್ಟಾಪ್ ಸ್ಟಾಪ್ ತಟ್ಟಿ ಒಂದು 1 ml ಮಾಡ್ತಿದ್ದೀವಿ ನೋಡ್ರಿ.
ನೋಡ್ರಿ ಇದಕ್ಕ.
ಇವಕ್ಕೂ ಇದೇ ಥರ ತೊಗಲು ಎಳ್ದ ಮಾಡ್ಬೇಕು ನೋಡ್ರಿ. ಸ್ಟಾಪ್. ಮೊನ್ನೆ ಬೋಯಿ ಫ್ಲೆಕ್ಸ್ ಹಾಕ್ಸಿದಾಗ ಕುರಿ ತೋರಿಸಿದ್ನಲ್ಲ, ಎಲ್ಲ ತೆಳ್ಳಗೆ ನಾಯಿ ಆದಂಗೆ ಐತೆ ನೋಡ್ರಿ. ಈಗ ಹೆಂಗೆ ಬೇಸಿ ಐತೆ ನೋಡಿ ಸ್ನೇಹಿತರೆ. ಇದೇ ಕುರಿ ನೋಡ್ರಿ, ಒಂದು ನಮ್ಮನೆ ಅಂಟು ನಾಯಿ ಆದಂಗೆ ಐತೆ, ಸಾರಿ ಐತಿ.
ಇದಕ್ಕೇನಿಲ್ಲ ಮತ್ತಿದ.
HS ಮಾಡಿ ನೋಡಿ ಸ್ನೇಹಿತರೆ, ಕುರಿಗೆ ನೀರು ಒಂದು 2 ಗಂಟೆಗೆ ಕುಡಿಸ್ರಿ. ಯಾಕಂದ್ರೆ ಮಳೆ ಬಂದ್ರೆ ನಡಿಗಿಲ್ಲ, ನೀರು ಕುಡಿಸ್ರೆ ನಡಿಗಿಲ್ಲ. ಒಂದು 2 ಗಂಟೆ ತನಕ ಕುಡಿಸ್ಬಾರ್ದು ಸ್ನೇಹಿತರೆ ನೀರನ್ನ. HS ಮಾಡಿಂದ ಸ್ನೇಹಿತರೆ ಒಂದು ವಾರ ಕತ್ತೈತಿ. ಹಾಗಾಗಿ ಮುಂಜಾಗ್ರತೆವಾಗಿ HS ಮಾಡಿರಿ ಯಾವಾಗಲೇ.
ಬಾ.
ಯಾಕಪ್ಪ ಅಂತಂದ್ರೆ ಕುರಿಗೆ ರೋಗ ಬಂದಮೇಲೆ ಕಂಟ್ರೋಲ್ ಮಾಡೋದು ಆಗಂಗಿಲ್ಲ.
ಗಟ್ಟಿ ಗಟ್ಟಿ.
ಕುರಿಗೆ ರೋಗ ಬಂದಮೇಲೆ ಕಂಟ್ರೋಲ್ ಮಾಡೋದು ಆಗಲ್ಲ ಸ್ನೇಹಿತರೆ. ಯಾವಾಗಲೂ ಮುಂಜಾಗ್ರತೆವಾಗಿ ಮಾಡ್ಕೊಲೇಬೇಕು. ಆಮೇಲೆ ಇದನ್ನು ಮಾಡ್ಬೇಕು HS ಮಾಡಿಂದ. ಆಮೇಲೆ ಹೈಟೆಕ್ ಎಣ್ಣೆ ಹಾಕ್ಬೇಕು ಸ್ನೇಹಿತರೆ. ಏನರ ಉಚ್ಚಿಂದು ಸಿಂಬಳ ಪಂಬಳ ಇತ್ತಪ್ಪ ಅಂದ್ರೆ ಜಾಸ್ತಿ ಇತ್ತಂದ್ರೆ, ಕಮ್ಮಿ ಇತ್ತಂದ್ರೆ HS ಕಮ್ಮಿ ಆಗತ್ತೆ. ಏನರ ಸಿಂಬಳ, ರಕ್ತ ಸಿಂಬಳ ಇಂಥ ಏನಾರ ಇತ್ತಪ್ಪ ಅಂದ್ರೆ ಹೈಟೆಕ್ ಎಣ್ಣೆ ಹಾಕ್ಬೇಕು ಸ್ನೇಹಿತರೆ, ಜಂತುನಾಶಕ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ ನಾವು ನೆಕ್ಸ್ಟ್ ವಿಡಿಯೋದಾಗ.
ಓ ತಮ್ಮ ತಮ್ಮ
ಐಡಿಯಾ ಮಾಡ್ತೀವಿ, ಎಣ್ಣೆ ಹಾಕ್ಬೇಕಂತ ಅನ್ಕೊಂಡಿವಿ ಅದನ್ನು
ನೋಡ್ರಿ ಹೇಳ್ದಾಗ ಗಬ್ಬ ಐತೆ ನಿತ್ತಲ್ಲ.
ತೋರ್ಸ್ ಮರಿ ನೋಡ್ರಿ.
ಹಿಡ್ಕ ಕುರಿ ಹಿಡ್ಕ.
ಇದಕ್ಕೊಂದು ಮರಿಗೆ ಒಂದು ml ಮಾಡ್ತಿದ್ವಿ ಸ್ನೇಹಿತರೆ. ಇಂಥ ಮರಿಗೆ ಮಾಡಿದ್ರೆ ನಡಿತೈತಿ ಹೇಳಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಯಾಗ. ಅದಕ್ಕೆ ಒಂದು ml ಮಾಡ್ತಿದ್ವಿ ನೋಡ್ರಿ. ಒಟ್ಟು ಸಣ್ಣ ಮರಿಗೆ ಆದ್ರೂ ಒಂದು ml ಮಾಡ್ಬೋದು ಸ್ನೇಹಿತರೆ. ಮಾಡಿದ್ದೇನೆ ಅದಕ್ಕೆ.
ಎಲ್ಲಿ ತಗ
ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಇಲ್ಲಿ ಮಾಡಿಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಸೂಜಿ ಮಾಡತ್ನಾಗ ಇಲ್ಲಿ ಎಲ್ ಬಿ ಬಡತ್ತೆ, ಸಣ್ಣ ಹುಡ್ರು ಮಾಡಿರ್ತಾವ ನೋಡ್ರಿ. ಹಿಂಗತ್ತೆ ಆಗ್ಬಾರ್ದು, ಗಂಟು ಹಾಕತ್ ನೋಡಿ ಸ್ನೇಹಿತರೆ. ಹಿಂಗತ್ತೆ ಮಾಡ್ಬಾರ್ದು, ಇಲ್ಲಿ ಮಾಡ್ಬಾರ್ದು ಸ್ನೇಹಿತರೆ. ಇಲ್ಲಿ ಮಾಡ್ಬೇಕು ಯಾವಾಗಲಿ ಕುರಿಗೆ. ಇಲ್ಲಿ ಮಾಡ್ತಿ ಅಂದ್ರೆ ಗಡ್ಡೆ ಆಗೈತೆ ನೋಡಿ ಸ್ನೇಹಿತರೆ. ಇಲ್ಲಿಗೆ ತೋರ್ಸ್ ನಿಮ್ಗೆ ನೋಡ್ರಿ, ಈ ಥರ ಗಡ್ಡೆ ಹಾಕತ್ ಸ್ನೇಹಿತರೆ. ಯಾವಾಗಲಿ ಸೂಜಿ ಮಾಡಕ್ಕಂದ್ರೆ ಇಲ್ಲಿ ಮಾಡ್ಬೇಕು ಸ್ನೇಹಿತರೆ. ನೋಡ್ರಿ ಈ ಥರ
ಬೇಕಾದ್ರ ಇವಕ್ಕಾದ್ರ ಹಿಂಗಾದ್ರ ಬಣ್ಣ ಅಂತ ಹೇಳ.
ಅಂತ ಹಂಗ.
ನೋಡ್ರಿ, ಈ ಥರ ಹಿಂಗೆ ಮಾಡ್ಕೋಬೇಕು ಸ್ನೇಹಿತರೆ. ಹಂಗಾರ ಗಡ್ಡೆ ಆಗಂಗಿಲ್ಲ. ಇಲ್ಲಿ ಮಾಡಿದ್ರೆ ಗಡ್ಡೆ ಕೊಳ್ಳಿನ ಸಂದಿಗೆ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. ತೋರ್ಸ್
ಬರ ನೀನು.
ಹಿಡ್ಕ ಹಿಡ್ಕ, ಸ್ಟಾಪ್ ಸ್ಟಾಪ್ ಸ್ಟಾಪ್. ನೋಡಿ ಸ್ನೇಹಿತರೆ, ಇದು ಕುರಿ ಗಬ್ಬ ಐತಿದೆ. ಇದಕ್ಕೊಂದು 2 ml ಮಾಡ್ತೀವಿ ಸ್ನೇಹಿತರೆ. ಮ್ಯಾಲೆ ಲಿವರ್ ಅಥವಾ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಲೇಬೇಕು HS ಮಾಡಿಂದ. ಹಂಗೆ ಬಿಡ್ಬಾಡ್ರಿ, ಕುರಿ ಹೀಟ್ ಹಾಕವ ನೋಡಿ.
ನೀನೊಂದ 100 ರೂಪಾಯಿ ಒಂದ ಕೊಡ.
ಬಿಗಿ ಹೊಡ್ಕೊಂಡಿರ್ತಾವ. ಆರು ಹಿಂಗೆ ಹಿಡ್ಕೊಂಡು ಹಿಂಗೆ ಮಾಡ್ಬಾಡ್ರಿ. ಹಿಂಗೆ ಇಲ್ಲಿ ನೋಡ್ರಿ, ಹಿಂಗೆ ಜಗ್ಬೇಕು ನೋಡ್ರಿ.
ನೋಡ್ರಿ ಆ ಮರಿ
ಹಿಂಗೆ ಜಗ್ಗಿ ತೊಗಲಿ ಎಳಿಬೇಕು ಸ್ನೇಹಿತರೆ. ತಿಂಗಳ ಮರಿ ಐತೆ ನೋಡ್ರಿ ಇದು. ತಿಂಗಳಲ್ರಿ, 15 ದಿನ ಇರಕ್ಕೆ 20 ದಿನ ಇರ್ಬೇಕು ಸ್ನೇಹಿತರೆ. ಇದಕ್ಕೊಂದು ಅರ್ಧ ml ಮಾಡ್ತೀವಿ ಸ್ನೇಹಿತರೆ. ಯಾಕಂದ್ರೆ ಏಕ ಮನ್ಯಾಗ ಇರ್ತಾವಲ್ಲ, ಮನ್ಯಾಗಿತ್ತಂದ್ರೆ ನೀರು ಪಾರು ಕುಡಿಯಂಗಿಲ್ಲ. ಈ ದಿನಕ್ಕೆ ಹೆಂಗಾರ ರೋಗ ಜಾಸ್ತಿ ಸ್ವಲ್ಪ.
ಮಾತಾಡೋಣ, ಮಾತಾಡು.
ತಡಿ ತಡಿ. ನೋಡಿ ಸ್ನೇಹಿತರೆ, ಇದಕ್ಕೊಂದು ಮರಿಗೆ ಮಾಡಕ್ಕಂತೀವಿ. ಮರಿಗಳಿಗೆ ಕಂಡಕ್ಕೆ ಚುಚ್ಚಬಾಡ್ರಿ, ತೊಗಲಿಗೆ ಎಳ್ದ ಮಾಡ್ರಿ ಸ್ನೇಹಿತರೆ. ಸ್ವಲ್ಪ ಹಿಂದಕ್ಕೆ ನಿಂತೀರಿ, ಸ್ಟಾಪ್. ಹಾಂ, ಈ ಥರ ನೋಡಿ ಸ್ನೇಹಿತರೆ, 1 ml ಮಾಡ್ರಿ ಇದಕ್ಕೆ. ಸಣ್ಣ ಮರಿಗೊಳಗೆ 1 ml ಮಾಡಿದ್ರೆ ಏನಾಗಂಗಿಲ್ಲ ಸ್ನೇಹಿತರೆ. ಬರೀ ಮರಿ ಬೇಸಿ ಮಿಂಚಾಕವ, ಬೇಸಿ ಮೈತೈತೆ, ನೀರು ಕುಡಿತೈತೆ. ಏನು ರೋರಿ ಸಣ್ಣ ಮರಿಗೆ ಇದಕ್ಕೊಂದು ಮಾಡ್ತಿದ್ದೀವಿ ನೋಡಿ ಸ್ನೇಹಿತರೆ. ಆದಷ್ಟು ಮರಿಗಳಿಗೆ, ಕುರಿಗೆ, ಆಡಿಗಿದ್ರೆ ನಡೀತೈತೆ, ಎಲ್ಲದಕ್ಕೂ ಮಾಡ್ಬೋದು HS ಇಂಜೆಕ್ಷನ್ನ. ಆದಷ್ಟು ತಂದು ಮಾಡ್ಕೇರಿ ಜೂನ್ ತಿಂಗಳದಾಗ. ಟಗರಿಗೆ 2.5 ml ಮಾಡ್ತಿದ್ದೀವಿ. ಟಗರಿನ ತೊಗಲ್ ಬಲ್ ಬಿಗುರ್ತಾವ ಸ್ನೇಹಿತರೆ.
ಹೌ
ನೋಡ್ರಿ, ಈ ಥರ ಮಾಡ್ಕೋಬೇಕು ನೋಡ್ರಿ. ಮಾಡ್ತಿದ್ದೀವಿ. ಯಾಕಪ್ಪ ಅಂದ್ರೆ ಇವು ಆಡು ಜಾಸ್ತಿ ನೀರು ಕುಡಿಯೋಂಗಿಲ್ಲ ಸುಗ್ಗಿ ದಿನಕ್ಕೆ.
ಒದರ್ತಾವ್ರಿ.
ಒಟ್ಟು ಬಿಸಿಲಿತ್ತಂದ್ರೆ ಆಡು ಬೇಸಿ, ಸುಗ್ಗಿ ದಿನಕ್ಕೆ ಮಳೆ ಆತಪ್ಪ ಅಂದ್ರೆ ಆಡು ಉದ್ಧಾರ ಆಗಂಗಿಲ್ಲ ಏನು ಮಾಡ್ರನ. ಯಾಕಂದ್ರೆ HS injection ಮಾಡಲೇಬೇಕು ಆಡಿ ಕಡ್ಡಾಯವಾಗಿ. ನಿಮ್ಮ ಆಡು ಇತ್ತಪ್ಪ ಅಂದ್ರೆ HS injection ಮಾಡಿರಿ ಸ್ನೇಹಿತರೆ. ಆಡು ಒಟ್ಟು ಕುರಿಯಾರ ಒಂದೊಂದು ಕುಡಿತಾವ ನೀರು, ಆಡು ಮಾತ್ರ ನೀರು ಕುಡಿಯಂಗಿಲ್ಲ ಸ್ನೇಹಿತರೆ ಮಳೆಗಾಲದಾಗ.
ಹಿಡ್ಕ ಯಾಮ್ನಪ್ಪ ಅದನ್ನ ಹಿಡ್ಕ.
HS injection ಮಾಡಿರಿ ಸ್ನೇಹಿತರೆ ಆಡು ಇತ್ತಂದ್ರೆ. ಇವು ಕಳಿಗೆ ಮರಿಗಳು ನೋಡಿ ಸ್ನೇಹಿತರೆ, ಇವು ಕಳಿಗಿವು. ಇವಕ್ಕೊಂದು 2 ಮಿಲಿ ಮಾಡ್ತೀವಿ ಸ್ನೇಹಿತರೆ. ನೋಡಿರಿ, ಇದೇ ಥರ ಮಾಡ್ಕೇರಿ ನೀವು. ಆಡು ಇತ್ತಂದ್ರೆ ಇಂಜೆಕ್ಷನ್ ಮಾಡಲೇಬೇಕು ನೋಡಿ ಸ್ನೇಹಿತರೆ. ಆಡಿಗೆ ಇಂಜೆಕ್ಷನ್ ಮಾಡಲ್ಲಪ್ಪ ಅಂದ್ರೆ ಆಡಿಗೆ ಜಡ್ಡು ಬಂತಂದ್ರೆ ಸ್ನೇಹಿತರೆ ಆಡು ಕಂಟ್ರೋಲ್ ಮಾಡೋದಾಗಲ್ಲ ಜಡ್ಡನ್ನ. ಒಂದೇಟಿಗೆ ಕುರಿ ಬೇಕಾದ್ರೆ ಕಂಟ್ರೋಲ್ ಮಾಡ್ಬೋದು, ಆಡಿಗೆ ಮಾತ್ರ ಅಷ್ಟು ಸುಲಭವಾಗಿ ಕಂಟ್ರೋಲ್ ಮಾಡೋದಾಗಂಗಿಲ್ಲ. ಯಾಕಪ್ಪ ಅಂದ್ರೆ ಆಡು ತಡೆಯಂಗಿಲ್ಲ ಸ್ನೇಹಿತರೆ, ಅದು ಆಡು ತಡೆಯಂಗಿಲ್ಲ ಅದು. ಹಂಗಾಗಿ ಆಡುಗಳಿಗೆ ಫಸ್ಟ್ನೇಕ ಮಾಡ್ಕೇರಿ. ಯಾವ್ದಾರು ರೋಗ ಬರೋಕ್ಕಿಂತ ಮುಂಚೆಕ PPR ಆಗಲಿ, HS injection ಆಗಲಿ ಮುಂಜಾಗ್ರತೆವಾಗಿ ಮಾಡ್ಕೊಳ್ರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ನಾಲ್ಕೈದು ಕುರಿದು ಹಂಗೆ ಸಟ ಸಟ ಸೂಜಿ ಮಾಡ್ದೆ ಅಷ್ಟೇ ಮಾಡಿ.